ಕುಂಭರಾಶಿಯಲ್ಲಿ ಮಂಗಳ ಸಂಚಾರ ಮಾಡಲಿದ್ದು ಕೆಲ ರಾಶಿಗಳ ಮೇಲೆ ಶುಭ ಪರಿಣಾಮ ಬೀರಲಿದೆ. ಹಾಗಾದರೆ ಯಾವ ರಾಶಿಯವರಿಗೆ ಮಂಗಳ ಸಂಚಾರ ಶುಭ ಫಲಿತಾಂಶ ನೀಡಲಿದೆ ಅಂತ ನೋಡ್ತಾ ಹೋಗೋಣ. ಅದೃಷ್ಟ, ಆರ್ಥಿಕ ಲಾಭ, ವೃತ್ತಿಪರ ಬೆಳವಣಿಗೆ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸುವ ಮಂಗಳ ಗ್ರಹದ ಸಂಚಾರ ಜ್ಯೋತಿಷ್ಯದಲ್ಲಿ ತುಂಬಾ ವಿಶೇಷವಾಗಿದೆ. ಫೆಬ್ರವರಿ ಇಪ್ಪತ್ತ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಂಗಳ ಗ್ರಹ ಶನಿ ಆಳುವ ಕುಂಭರಾಶಿಗೆ ಸಂಚಾರ ಮಾಡಲಿದ್ದಾನೆ. ಇದು ಕೆಲ ರಾಶಿಯವರಿಗೆ ತುಂಬಾ ಅದೃಷ್ಟವನ್ನು ತಂದುಕೊಡುತ್ತೆ. ಸಂಪತ್ತು, ಸೌಕರ್ಯ, ಉದ್ಯೋಗ, ಸಂತೋಷದ ಜೀವನವನ್ನು ಕರುಣಿಸುವ ಮಂಗಳ ಗ್ರಹ ಶಿಸ್ತು ಹಾಗೂ ನ್ಯಾಯದ ಕಾರಕನಾದ ಶನಿ ಆಳುವ ಕುಂಭರಾಶಿಗೆ ಸಂಚಾರ ಮಾಡ್ತಾ ಇರೋದು ಕೆಲ ರಾಶಿಯವರ ಬಾಳು ಬಂಗಾರವಾಗಿಸಲಿದೆ. ಹಾಗಾದ್ರೆ ಆ ಶುಭ ರಾಶಿಗಳು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಮಂಗಳ ಮೇಷರಾಶಿಗೆ ಅಧಿಪತಿಯಾಗಿದ್ದಾನೆ. ಇದು ಕುಂಭರಾಶಿಯಲ್ಲಿ ಸಂಚರಿಸುವಾಗ, ಅಂದರೆ ಮಂಗಳ ಕುಂಭರಾಶಿಯಲ್ಲಿ ಸಂಚರಿಸುವಾಗ ಆರ್ಥಿಕ ಲಾಭ, ವೃತ್ತಿಯಲ್ಲಿ ಪ್ರಗತಿ ಮತ್ತು ಯಶಸ್ಸು ದೊರೆಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮೇಷರಾಶಿಯ ಹನ್ನೊಂದನೇ ಮನೆಯಲ್ಲಿ ಮಂಗಳನ ಸಂಚಾರ ಮಾಡ್ತಾ ಇರುವಂಥದ್ದು ಈ ಮೇಷರಾಶಿಯವರ ಜೀವನದ ದಿಕ್ಕನ್ನು ಬದಲಾಯಿಸಲಿದೆ. ಶ್ರಮಕ್ಕೆ ದುಪ್ಪಟ್ಟು ಲಾಭ ಸಿಗುವ ಪರ್ವಕಾಲ ಇದು. ಹಿಂದೆ ಇದ್ದಂತಹ ಸಾಲಗಳನ್ನು ನೀವು ತೀರಿಸ್ಕೊಳ್ತೀರಿ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಕಾಣ್ತೀರಿ. ಹಣಕಾಸಿನ ಚಿಂತೆ ದೂರವಾಗತ್ತೆ. ನಿಮ್ಮೆಲ್ಲ ಕನಸುಗಳು ನನಸಾಗುವಂಥ ಸಮಯ ಇದು. ವರ್ಗಾವಣೆ, ಬಡ್ತಿ, ವೇತನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಸಮಸ್ಯೆಗಳಿದ್ರು ಅದು ಕೂಡ ಪರಿಹಾರ ಆಗುತ್ತೆ. ದುಂದು ವೆಚ್ಚಗಳಿಗೆ ಕಡಿವಾಣ ಬೀಳುತ್ತೆ. ಹೂಡಿಕೆ ಮತ್ತು ಉಳಿತಾಯ ಮಾಡುವ ನಿಮ್ಮ ಆಲೋಚನೆಗಳಿಗೆ ಸರಿಯಾದ ದಾರಿ ನೀವು ನಡೆಯುವ ಹಾದಿಯಲ್ಲಿರುತ್ತೆ. ಭೂಮಿ ನಂಬಿಕೊಂಡು ಮಾಡಿರುವಂತಹ ಯಾವುದೇ ಆಲೋಚನೆಗಳು ವಿಫಲವಾಗೋದಿಲ್ಲ, ಉತ್ತಮ ಲಾಭವನ್ನು ಕೊಡ್ತವೆ. ಇನ್ನು ವೃಷಭ ರಾಶಿ. ಮಂಗಳ ಗ್ರಹದ ಅನುಗ್ರಹದಿಂದಾಗಿ ವೃಷಭ ರಾಶಿಯವರ ಸಂಪತ್ತು ವೃದ್ಧಿಯಾಗತ್ತೆ. ಈ ಸಮಯದಲ್ಲಿ ನೀವು ಮಾಡಿದ ಕಾರ್ಯಗಳು ಎಲ್ಲವೂ ಯಶಸ್ವಿಯಾಗತ್ತೆ. ಜೀವನದುದ್ದಕ್ಕೂ ನೆಮ್ಮದಿಯ ಒಂದು ಜೀವನ ಸಿಗತ್ತೆ. ಹಿಂದೆ ಇದ್ದಂತಹ ಆರ್ಥಿಕ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ನೆಮ್ಮದಿ ಜೀವನವನ್ನ ಕಾಣ್ತೀರಿ. ವೃಷಭ ರಾಶಿಯ ಹತ್ತನೇ ಮನೆಯಲ್ಲಿ ಮಂಗಳ ಗ್ರಹ ಸಂಚಾರ ಮಾಡ್ತಾ ಇರುವಂತದ್ದು ವೃತ್ತಿ ಕ್ಷೇತ್ರದಲ್ಲೂ ಉತ್ತಮ ಫಲಿತಾಂಶವನ್ನ ಕೊಡುತ್ತೆ ಮತ್ತೆ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನ ಕಾಣ್ತೀರಿ. ಮಂಗಳ ಗ್ರಹದ ಸಂಚಾರ ತುಲಾರಾಶಿಯವರನ್ನ ದೀರ್ಘಕಾಲೀನ ಸಮಸ್ಯೆಗಳಿಂದ ಮುಕ್ತಗೊಳಿಸುತ್ತೆ. ವಿಶೇಷವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎದುರಾಗಿದ್ದಂತಹ ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳೋದಕ್ಕೆ ಇದು ಸೂಕ್ತ ಸಮಯ. ಕೆಲಸದ ಸ್ಥಳದಲ್ಲಿದ್ದಂತಹ ದೊಡ್ಡ ಪಿಡುಗು ದೂರವಾಗಿ ನೆಮ್ಮದಿ ಜೀವನವನ್ನು ಕಾಣ್ತೀರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಅದೃಷ್ಟದ ಸಮಯ ಶುರುವಾಗುವಂತಹ ಸಮಯ ಇನ್ನೇನು ದೂರ ಇಲ್ಲ. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಲಾಭ, ಉದ್ಯೋಗದಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮ ಎಲ್ಲ ಆಸೆಗಳು ಈಡೇರುವಂತಹ ಸಮಯ. ಅವಿವಾಹಿತರಿಗೆ ವಿವಾಹವಾಗುವಂತಹ ಯೋಗ. ಏಕಾಂಗಿಯಾಗಿರುವವರು ಆಗಿರುವಂಥವರು ಮೋಸ ಹೋಗುವಂತಹ ಸಾಧ್ಯತೆ ಇರುತ್ತೆ, ಹುಷಾರಾಗಿರಿ. ಹಾಗೆ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಬಡ್ತಿ, ಉನ್ನತ ಸ್ಥಾನ ಪ್ರಾಪ್ತಿಯಾಗುತ್ತೆ. ಹಿಂದೆ ಇದ್ದಂತಹ ಹಣಕಾಸಿನ ಸಮಸ್ಯೆಗಳೆಲ್ಲವೂ ದೂರವಾಗಿ ನೆಮ್ಮದಿ ಜೀವನವನ್ನು ನೀವು ಕಾಣ್ತೀರಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ನೋಡಿ, ಲಗ್ನದ ಸ್ಥಾನದಲ್ಲಿ ಮಂಗಳ ಸಂಚಾರ ತುಂಬಾ ಉತ್ತಮ ಫಲವನ್ನು ನೀಡುತ್ತೆ. ಈ ರಾಶಿಯವರಿಗೆ ಅಂದರೆ ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಯಶಸ್ಸು, ಆರ್ಥಿಕ ಲಾಭ, ಅದೃಷ್ಟ ಹೆಚ್ಚಾಗುವಂತಹ ಸಮಯ. ಮನೆಯಲ್ಲಿ ಶುಭ ಕಾರ್ಯಗಳು ನಡೀತವೆ. ಆಧ್ಯಾತ್ಮಿಕ ವಿಚಾರಗಳಿಗೆ ಹೆಚ್ಚು ಖರ್ಚಾಗುತ್ತೆ. ಇದರಿಂದ ಮಾನಸಿಕ ನೆಮ್ಮದಿ ಪಡೆಯೋದಕ್ಕೆ ಸಹಕಾರಿಯಾಗತ್ತೆ. ಹಣಕಾಸು ವಿಚಾರವಾಗಿ ನೀವು ಬಯಸಿದ ದಿನಗಳು ಎಲ್ಲವೂ ಕೂಡ ಹತ್ತಿರ ಆಗ್ತಾ ಇದೆ. ಮತ್ತು ಜೀವನದಲ್ಲಿ ಸುಖ ಸಮೃದ್ಧಿಯ ಆಗಮನವಾಗುತ್ತೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಅದೃಷ್ಟದ ಬೆಂಬಲ ಸಿಗುತ್ತೆ. ನಿಮ್ಮ ಪರಾಕ್ರಮಕ್ಕೆ ತಕ್ಕ ಪ್ರತಿಫಲ, ಅಂದರೆ ನಿಮ್ಮ ಕಠಿಣ ಪರಿಶ್ರಮ ಏನಿದೆಯಲ್ಲ, ಆ ಪರಿಶ್ರಮಕ್ಕೆ ಪ ಒಂದು ಶ್ರಮ ಸಿಗ ಶ್ರಮಕ್ಕೆ ಒಂದು ಫಲ ಸಿಗುವಂಥದ್ದು. ವ್ಯಾಪಾರದಲ್ಲಿ ಉತ್ತಮ ಸುಧಾರಣೆಯನ್ನು ಕಾಣ್ತೀರಿ. ಬೌದ್ಧಿಕ ಸಂಪತ್ತು ಹೆಚ್ಚಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.